ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಇವತ್ತಿನ ವಿಡಿಯೋಗೆ. ನೋಡಿ ನಾನು ಹೇಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಸ್ವಾಗತ ಇವತ್ತಿನ ವಿಡಿಯೋಗೆ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನೀವೆಲ್ಲ ನೋಡ್ಬೋದು ಸ್ನೇಹಿತರೆ, ಫಸ್ಟ್ ಇಂಟ್ರೋ ಬಂದಿಲ್ಲ, Dynamic Rocky vlog number ಅಂತ ಏನೂ ಬಂದಿಲ್ಲ. ಏನಕ್ಕೆ ಅಂದರೆ ಸ್ನೇಹಿತರೆ, ಇವತ್ತಿನ ವ್ಲಾಗ್ ದೊಡ್ಡದಾಗಿ ಏನೂ ಇರೋದಿಲ್ಲ. ನಾನು ಆ್ಯಕ್ಚುಲಿ ಏನಕ್ಕೆ ಬಂದಿದ್ದೀನಿ ಅಂದರೆ ನಿಮಗೆಲ್ಲ ಜೊತೆ ಒಂದು ವಿಷಯ ಶೇರ್ ಮಾಡಬೇಕಾಗಿತ್ತು. ಫಸ್ಟ್ ಆಫ್ ಆಲ್ ನಾನು ನನ್ನ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ತಾ ಇಲ್ಲ, ನನ್ನ ಮೊಬೈಲಲ್ಲಿ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಏನಾಯ್ತು ಅಂದರೆ ಸ್ನೇಹಿತರೆ, ನಾವು ಗುಲ್ಬರ್ಗದಲ್ಲಿ ನೀವು ಲಾಸ್ಟ್ ವ್ಲಾಗ್ ನೋಡಿದ್ರಿ, ನಾವು ಗುಲ್ಬರ್ಗದಲ್ಲಿ ಹೋಗ್ಬಿಟ್ಟು ಅಲ್ಲಿ ಎಲ್ಲ ನಾನು ಲಿಂಗ್ಸೂರಿಗೆ ಹೋಗಿ ನಂದೆಲ್ಲ ನಾಲ್ತೋಳಗೆ ಹೋಗಿ ಎಲ್ಲ ಮುಗಿಸ್ಕೊಂಬಂದು ಗುಲ್ಬರ್ಗದಲ್ಲಿ ಇದ್ದೆ. ಅಲ್ಲಿನೂ ಕೂಡ ಡೆಕೋರೇಷನ್ ಮಾಡ್ತಾ ಇದೀವಿ ನೋಡಿ ಅಂತ ನಿಮಗೆಲ್ಲ ಲಾಸ್ಟಿಗೆ ತೋರಿಸ್ದೆ ವಿಡಿಯೋ ಎಂಡ್ ಮಾಡ್ಬೇಕಾದ್ರೆ. ಅದಾದ್ಮೇಲೆ ಫಂಕ್ಷನ್ ಮಾಡಿದ್ವಿ, ಏನು ಸಕ್ಕದ ವಿಡಿಯೋ ಎಲ್ಲ ಮಾಡಿದ್ವಿ. ಬಟ್ ಏನಾಗ್ಬಿಡ್ತು, ಅಲ್ಲಿ ಫಂಕ್ಷನ್ ಮುಗಿಸ್ಕೊಂಡು ಸಿಕ್ಕಾಪಟ್ಟೆ ಜನ ಇದ್ರು, ನಂಗೆ ಎಡಿಟಿಂಗ್ ಮಾಡೋ ಟೈಮ್ ಸಿಗ್ಲಿಲ್ಲ. ಸೊ ಬೆಂಗಳೂರಿಗೆ ಹೋಗ್ಬಿಟ್ಟು ಹಾಕೋಣ ಅಂತ ಅನ್ಕೊಂಡ್ಬಿಟ್ಟು ನಾನು ಕಾಯ್ತಾ ಇದ್ದೆ. ಬೆಂಗಳೂರಿಗೆ ಬಂದು ನೋಡೋಷ್ಟೊತ್ತಿಗೆ ನಮ್ಗೆ ಯಾರಿಗೂ ಸ್ವಲ್ಪ ಹುಷಾರಿರಲಿಲ್ಲ ಮೈಯಲ್ಲಿ. ಖುಷಿಗೂ ಕೂಡ ತುಂಬ ಜ್ವರ ಬಂದ್ಬಿಟ್ಟಿತ್ತು. ಅವಳಿಗೆಲ್ಲ ಟೆಸ್ಟ್ ಮಾಡಿ ನೋಡಿದ್ರೆ ಖುಷಿಗೆ ಡೆಂಗ್ಯೂ ಪಾಸಿಟಿವ್ ಆಗಿದೆ. ಸೊ ಇವಾಗ ಖುಷಿ ರಿಕವರ್ ಆಗ್ತದಾಳೆ, ಡೆಂಗ್ಯೂ ಇಂದ ಆಲ್ಮೋಸ್ಟ್ ರಿಕವರ್ ಆಗಿದ್ದಾಳೆ, ರೆಸ್ಟ್ ಮಾಡ್ತಿದ್ದಾಳೆ ಖುಷಿ ಇನ್ನು. ಅದಕ್ಕೆ ನಾವೇನು ಜಾಸ್ತಿ ವ್ಲಾಗ್ ಮಾಡಕ್ ಹೋಗಿಲ್ಲ, ಸ್ವಲ್ಪ ಟೆನ್ಷನ್ ಬಂದ್ಬಿಟ್ಟಿದ್ವಿ. ಅದ್ರ ಜೊತೆ ಇನ್ನೊಂದು ಏನಾಗ್ಬಿಡ್ತು ಅಂತಂದ್ರೆ, ಅದಕ್ಕಿಂತ ಒಂದು ದೊಡ್ಡ ಪ್ರಾಬ್ಲಮ್ಮು, ನಂದು ಸಾಫ್ಟ್ವೇರ್ ಇಂದ ಸ್ವಲ್ಪ ಏನೋ ಟೆಕ್ನಿಕಲ್ ಇಶ್ಯೂ ಆಗ್ಬಿಡುತ್ತೆ, ಎಡಿಟಿಂಗ್ ಸಾಫ್ಟ್ವೇರು. ಸೊ ಆ ಸಾಫ್ಟ್ವೇರ್ ಇಲ್ಲದೆ ನನಗೆ ಎಡಿಟ್ ಮಾಡೋಕ್ಕಂತೂ ಸಾಧ್ಯನೇ ಇಲ್ಲ. ಸೊ ಅದಕ್ಕೆ ಏನು ಮಾಡಲಿ ಅಂತ ಒಂದು ದೊಡ್ಡ ಟೆನ್ಷನ್ ಹತ್ಕೊಂಡ್ಬಿಟ್ಟಿತ್ತು. ಸೊ ಇವಾಗ ಅದು ನಾನು ಕಸ್ಟಮರ್ ಕೇರಿಗೆಲ್ಲ ಮಾತಾಡಾಗಿ ಇವಾಗ ಸಾಫ್ಟ್ವೇರಿನ ಪ್ರಾಬ್ಲಮನ್ನು ಸೆಪ್ಟೆಂಬರ್ ತರ್ಟಿಯತ್ತಿಗೆ ಅವ್ರು ಸಾಲ್ವ್ ಮಾಡಿ ನಾನು ಕೊಡ್ತಾ ಇದ್ದಾರೆ. ಸೊ ಅಲ್ಲಿ ತನಕ ನನಗೆ ವ್ಲಾಗ್ ಹಾಕೋಕ್ಕಾಗೋದಿಲ್ಲ. ಅದೇ ರೀಸನಿಂದ ನಾನು ಈ ದಿವಸ ವ್ಲಾಗ್ನು ಕೂಡ ಹಾಕ್ತಾ ಇರಲಿಲ್ಲ. ನಮ್ಮಮ್ಮ ನಮ್ಮ ಅಕ್ಕ ಎಲ್ಲರೂ ಹೇಳೋದೇ ಹೇಳ್ತಾ ಇದಾರೆ, ನೋಡಿ ಇಲ್ಲೇ ಕುತ್ಕೊಂಡಿದ್ದಾರೆ, ಯಾಕೆ ವ್ಲಾಗ್ ಬರ್ತಲ್ಲ, ಯಾಕೆ ವ್ಲಾಗ್ ಬರ್ತಲ್ಲ ಅಂತ.
ನಮಸ್ಕಾರ ಸ್ನೇಹಿತರೆ, ನಾನು ಏನ್ ಬೇಕಾದ್ರೂ ಮಾತಾಡ್ಬೋದು, ಯಾಕಂದ್ರೆ ಇದು ರಾ ವಿಡಿಯೋ, ಏನು ಎಡಿಟ್ ಮಾಡಲ್ಲ. ನಾನು ಮಾತಾಡೋದು ಏನ್ ಬೇಕಾದ್ರೂ ಮಾತಾಡ್ಕೋಬೋದು. ಅವ್ನೆಲ್ಲ ಸೀಕ್ರೆಟ್ ಹೇಳೋದಿದ್ರೆ ನಾ ಈ ಥರನೇ ರಾ ವಿಡಿಯೋ ಮಾಡಿಸ್ಬಿಡ್ತೀನಿ. ಅವ್ನು ಏನಾದ್ರೂ ಸಾಫ್ಟ್ವೇರ್ ಇಶ್ಯೂ ಮಾಡ್ಬಿಟ್ಟು.
ಇನ್ನ ಇನ್ನ
ಇವಾಗ ಏನಂದ್ರೆ, ಇವಾಗ ಏನ್ ಗೊತ್ತಾ ಸ್ನೇಹಿತರೆ, ಈ ವಿಡಿಯೋ ಎಡಿಟಿಂಗೇ ಮಾಡೋದಿಲ್ಲ, ಹೆಂಗೆ ಶೂಟ್ ಮಾಡಿರ್ತೀವಿ ಹಂಗೆ ಹಾಕ್ತಾ ಇದೀವಿ. ಯಾಕಂದ್ರೆ ಮೊಬೈಲ್ ಅಲ್ಲಿ ಮಾಡ್ತಾ ಇದೀವಿ, ಎಡಿಟ್ ಮಾಡಕ್ ನನ್ನ ಹತ್ರ ಬೇರೆ ಏನೋ ಟೂಲ್ಸ್ ಇಲ್ಲ, ಬೇರೆ ಏನೋ ಸಾಫ್ಟ್ವೇರ್ ಇಲ್ಲ. ಸೊ ಹಾಗಾಗ್ಬಿಟ್ಟು ಮೊಬೈಲ್ ಅಲ್ಲಿ ಶೂಟ್ ಮಾಡಿ ಡೈರೆಕ್ಟ್ ಆಗಿ ಯೂಟ್ಯೂಬ್ ಅಪ್ಲೋಡ್ ಮಾಡ್ತಾ ಇದೀವಿ ನಾವು. ಸೊ ಅನ್ಎಡಿಟೆಡ್ ವರ್ಷನ್ ಅನ್ಕೊಬೋದು ನೀವು ಒಂಥರ ನಾವು ಶೂಟ್ ಮಾಡ್ತಾರ.
ಅನ್ಎಡಿಟೆಡ್ ಸಿಂಗಲ್ ಕ್ಲಿಪ್, ಒಂದು ಕ್ಲಿಪ್.
ಹಾ, ಒಂದೇ ಕ್ಲಿಪ್ ಅಲ್ಲಿ ಶೂಟ್ ಮಾಡಿರೋದು. ಇದ್ರಲ್ಲಿ ಟೇಕ್ ತಗೊಂಡಿಲ್ಲ. ಟೇಕ್ ಅಂತೂ ಯೂಶಲಿ ತಗೊಳ್ಳೋದಿಲ್ಲ ಬಿಡಿ, ಟೇಕ್ ತಗೊಂತೀವ ನಾವು ಯಾವತ್ತಾದ್ರು.
No cut no action.
no ಮೋಕಟ್ಟನ
ಅಲ್ಲಲ್ಲ ಅಂದ್ರೆ
Take ಎಲ್ಲಿ ತಗೊಂತೀವಿ? ಮಮ್ಮಿನೇ ಮಮ್ಮಿನೇ ಮಾತು ಇದು ಮಾಡ್ತಾರ ನೋಡು
ಹಾ.
ಹಾ ಹಾ ಆಮೇಲೆ ಮಮ್ಮಿ ವಾಯ್ಸ್ ವಾಲ್ಯೂಮ್ ಕಮ್ಮಿ ಬರ್ತಿರುತ್ತೆ, ಅವಾಗ ಇದು ಮಾಡೋದಂತಿದ್ದು.
ಅಲಲಲ ಅಂತ, ಅವಾಗ ನೀನ್ ಟೇಕ್ ತಗೊಳೋದು. ಹಾ ಹೌದು.
ಸೊ ನಾರ್ಮಲಿ ಅದು ಮಾಡಲ್ಲ. ಸೊ ಅದೇ ನೋಡಿ ಸ್ನೇಹಿತರೆ, ಆಗ್ಲೇ ನಾನು ನಿಮಗೆ ಹೇಳ್ದಾಗೆ ಒಂದು ನಮಗೆ ಯಾರಿಗೂ ಅಷ್ಟೊಂದು ಹುಷಾರಿರ್ಲಿಲ್ಲ, ಖುಷಿಗೆ ಡೆಂಗ್ಯೂ ಆಗ್ಬಿಟ್ಟಿದೆ.
ಹಾ,
ಆಮೇಲೆ ಇನ್ನೊಂದು ನಂದು ಸಾಫ್ಟ್ವೇರ್ ಒಂದು ಪ್ರಾಬ್ಲಮ್ ಆಗಿತ್ತು. ಇವೆರಡು ಮೇನ್ ರೀಸನ್ ಇದ್ದಿದ್ದು. ಆಗ್ಲಿ ನಾನು ಎಲ್ಲ ವ್ಲಾಗ್ ಮಾಡಿದ್ದೀನಿ ಸ್ನೇಹಿತರೆ, ನಾವು ಫಂಕ್ಷನ್ ಮಾಡಿದ್ದು, ನಾಮಕರಣದ್ದು ಎಲ್ಲ ವ್ಲಾಗ್ ಮಾಡಿದ್ದೀನಿ ಪ್ರತಿಯೊಂದು.
ನಮ್ಮ ಮನೆ ದೇವ್ರಿಗೆ ಹೋಗಿದ್ದು ವ್ಲಾಗ್ ಇದೆಯಲ್ಲ.
ನಮ್ಮ ಮನೆ ದೇವ್ರಿಗೆ ಹೋಗಿದ್ದು, ನಾವು ನಿಧಿಗೆ ಜವಳ ತೆಗೆದಿದ್ದು, ಅದನ್ನು ಕೂಡ ವ್ಲಾಗ್ ಮಾಡಿದೀವಿ.
ಜವಳ ತೆಗೆದಿದ್ದು ಜವಳ ತೆಗೆದಿದ್ದು ಎಲ್ಲ ನಮ್ಮ ದೇವ್ ನಮ್ಮ ಮನೆ ದೇವ್ರದ್ದು ಎಲ್ಲ ತೋರಿಸಿದೀವಿ.
ಹಾ ಹಾ ಎಲ್ಲ ತೋರಿಸಿದೀವಿ ಅದ್ರಲ್ಲಿ.
ಎಲ್ಲ ಫಂಕ್ಷನ್ ತೋರಿಸಿದೀವಿ. ನಮ್ದು ಗುಡಿ ಎಲ್ಲ ಹ್ಯಾಂಗ್ ಕಟ್ಟಿದ್ದಾರೆ, ಆರ್ಚ್ ಮಾಡಿದ್ದಾರೆ, ಅದನ್ನೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ತೋರಿಸಿದೀವಿ ನಾವು.
ಎಲ್ಲ ವಿಡಿಯೋಸು ಫಂಕ್ಷನ್ಸ್ ಅಲ್ಲಿ ಎಷ್ಟು ಚೆನ್ನಾಗಿ ಕಲರ್ಫುಲ್ ಆಗಿತ್ತು.
ವ್ಲಾಗ್ ಸಲುವಾಗಿ ಅಂತಂದ್ಬಿಟ್ಟು ಅವ್ನು ವಿಡಿಯೋ ಮಾಡ್ಕೊಂಡ, ಎಷ್ಟು ಚೆನ್ನಾಗಿ ಬಂದಿದೆ ಅಕ್ಕ ಇದು ಕಲರ್ಫುಲ್ ಆಗಿ, ನಾವೆಲ್ಲ ಚೆನ್ನಾಗಿ ರೆಡಿ ಆಗಿದೀವಿ.
ಅಲ್ಲ, ಅದೇನ ಅದು ಏನಾಗಿದೆ ಅಂತಂದ್ರೆ ನಜರ್ ಬಿದ್ದು ಬಿಟ್ಟಿದೆ ನಮ್ದೇನೆ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತಂದ್ರೆ
ಆ ನಮ್ದೇ ದೃಷ್ಟಿ ಆಗ್ಬಿಟ್ಟಿದೆ. ಅದಕ್ಕೆ ನಾ ಇಲ್ಲಿ ಬಂದ ತಕ್ಷಣ ಹಿಂಗ ಆಗೋಗ್ಬಿಟ್ಟಿದೆ ಅಂದ ತಕ್ಷಣ ಅಯ್ಯೋ ನಾವೇ ವೇಟ್ ಮಾಡ್ತಾ ಇದೀವಿ ಎಲ್ಲಕ್ಕಿಂತ ಜಾಸ್ತಿ ವ್ಲಾಗ್ ಯಾವಾಗ ಬರುತ್ತೆ ಅಂತ.
ಅಲ್ಲ, ಬಂದ್ ಬಂದ ತಕ್ಷಣ ಅಲ್ಲ, ಗುಲ್ಬರ್ಗದ ಲಾಸ್ಟ್ ಡೇನೆ ಹೊರಡ್ಬೇಕಾದ್ರೆ ಹುಷಾರಿರ್ಲಿಲ್ಲ, ಅಲ್ಲೇ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಆಕ್ಚುಲಿ ಫಸ್ಟ್ ಸೈನ್ ಅಲ್ಲೇ ಸ್ಟಾರ್ಟ್ ಆಗಿದ್ದು.
ಹೌದಾ? ಹೌದು, ನಾವು ಟ್ರೈನಲ್ಲಿ ಬರೋವಾಗೆಲ್ಲ ಯಾರಿಗೂ ಹುಷಾರಿರ್ಲಿಲ್ಲ.
ಟ್ರೈನಲ್ಲಿ ಬರ್ಬೇಕಾದ್ರೆ ಸ್ನೇಹಿತರೆ, ನಾವು ಟ್ರೈನಲ್ಲಿ ಬರ್ಬೇಕಾದ್ರೆ ಯಾರಿಗೂ ಹುಷಾರಿಲ್ಲ ಆಯ್ತಾ. ಬರೀ ಪೂಜಾ, ನಮ್ಮ ಅಕ್ಕ, ನಮ್ಮಮ್ಮ, ಇವ್ರ ಮೂರೇ ಜನ. ವೃಂದಾಕ ಆಕ್ಚುಲಿ ಹುಷಾರಾಗಿದ್ಲು.
ವೃಂದಾಗ ಅವತ್ತು ಸ್ಟಾರ್ಟ್ ಆಯ್ತು, ಟ್ರೈನಲ್ಲೇ ಸ್ಟಾರ್ಟ್ ಆಯ್ತು.
ವೃಂದಾಗ ಅವತ್ತೇ ಸ್ಟಾರ್ಟ್ ಆಗಿತ್ತೆ, ಟ್ರೈನಲ್ಲಿ ಸ್ಟಾರ್ಟ್ ಆಗಿತ್ತು. ಸೊ ನಾನಂತೂ ಫುಲ್ ಪೇಷಂಟ್ ಆಗ್ಬಿಟ್ಟಿದ್ದೆ. ಖುಷಿನೂ ಫುಲ್ ಒಂಥರ, ನೀವು ಯಾವತ್ತೂ ಖುಷಿ ನೋಡೇ ಇರಲ್ಲ ಸ್ನೇಹಿತರೆ, ಅಷ್ಟು ಅವಳೊಂಥರ ಹೆಂಗಾಗ್ಬಿಟ್ಟಿದ್ಲು ಖುಷಿ, ಡಲ್ ಆಗ್ಬಿಟ್ಟಿದ್ಲು ಫುಲ್ಲು.
ಡಲ್ ಆಗೋಗ್ಬಿಟ್ಲು.
ನಮ್ಗೆ ಅಲ್ಲೇ ಇಲ್ಲಿ
ವೀಕ್ ಡಲ್ ಆಗಿ ಹೋಗ್ಬಿಟ್ಟಿದ್ಲು ಅವಳು ಫುಲ್.
ಈಗೇನ್ ಈಗೇನು ಟೆನ್ಷನ್ ಇಲ್ಲ. ಅವಳು ಡೆಂಗ್ಯೂ ಅಂತ ಪರಿ ಸಿವಿಯರ್ ಆಗಿರಲಿಲ್ಲ, ನಮ್ಗೆಲ್ಲ ಆಗತ್ತಲ್ಲ ಹಂಗಿರ್ಲಿಲ್ಲ.
ಹಾಂ, ಕೂಲು.
ಹಾ
ಆದ್ರೂ ಅವಳು ಬಹಳ ವೆಯ್ಟ್ ಲಾಸ್ ಆಗ್ಬಿಟ್ಟು ತೆಳ್ಳಗಾಗೋಗ್ಬಿಟ್ಟು ಅವಳು ನೋಡಕ್ ಆಗಂಗಿಲ್ಲ ಮಕ್ಳಿಗೆ ಹಂಗೆಲ್ಲ ಆದಾಗ.
ಹಾ
ಆ ವೃಂದ ಒಬ್ಳೆ ಚೆನ್ನಾಗಿದ್ಲು. ಈಗ ಬರೋವಾಗ ಅವಳಿಗೂ ಶುರು ಆಯ್ತು. ಈಗ ಅವಳೂ ಪರವಾಗಿಲ್ಲ, ಖುಷಿನೂ ಪರವಾಗಿಲ್ಲ, ಇದಕ್ಕೊಂಚೂರು ಇನ್ನ ಇದೆ.
ನಮ್ ಗಿಂಬಲ್ ರಾಣಿಗೆ ಇನ್ನೂ ಹುಷಾರಾಗಿಲ್ಲ.
ಏ ಗಿಂಬಲ್,
ಗಿಂಬಲ್ ರಾಣಿಗೆ ಇನ್ನೂ ಶೀತ ಐತೆ, ಹಂಗೆ ಮೂಗ್ ಸೋರ್ತಾನೆ ಇದೆ.
ಆಯ್ ಗಿಂಬಲ್. ಗಿಂಬಲ್ ಏನೇನೋ ಮಾಡೋದ್ ಕಲ್ತಿದ್ದಾಳೆ. ಗಿಂಬಲ್ ಬಾಯ್ ಮಾಡು.
ಬಾಯ್ ಮಾಡು
ನಿಧಿ ಬಾಯ್.
ಬಾಯ್ ಮಾಡಮ್ಮ, ಬಾಯ್.
bye bye
gimbal ಇಲ್ಲಲ್ಲ, ಈ ವಿಡಿಯೋ ಅಲ್ಲ, ಮೊಬೈಲ್ ವಿಡಿಯೋ ಅಲ್ಲ, ಅದಕ್ಕೆ ನೋಡ್ತಾ ಇಲ್ಲ.
ಆ ಅದಕ್ಕೆ ನೋಡ್ತಿಲ್ಲ.
hi fi hi fi hi fi ಮಾಡು, ಹೈ ಫೈ.
hi bye.
ಹೌದಮ್ಮ,
ನಾನೇ ನಾನೇ ನನ್ನ ಮಗನಿಗೆ ಕೇಳ್ತಾ ಇದ್ದೆ, ಯಾಕೋ ಲಾಗ್ ಹಾಕೋಲ್ಲಿ ಲಾಗ್ ಹಾಕೋಲ್ಲಿ.
ಗಿಂಬಲೇ ಬೇಕು ಅವಳಿಗೆ.
ನಾನು ಕಾಯ್ತಾನೆ ಕೂತಿರ್ತೀನಿ ಮಂಗಳವಾರ ಶುಕ್ರವಾರ ಬಂದರೆ ಲಾಗ್ ನೋಡೋಕ್ಕೆ. ಇವ್ ನಿಮ್ಮ ಮಮ್ಮಿ ಹಿಂಗಾಗಿದೆ ನನಗೆ ಅಂತ ಹೇಳಿದ ಕೂಡಲೇ ಅಯ್ಯೋ ರಾಮ ಇದೊಂದು ಬಂತಾ ಅಂತ ಅನ್ಕೊಳ್ತೀನಿ.
ಎಲ್ಲರೂ ಫೋನ್ ಮಾಡ್ತಾ ಇದಾರೆ ಫ್ಯಾಮಿಲಿಲಿ, ಇವತ್ತು ಯಾಕೆ ಬಂದಿಲ್ಲ, ಇವತ್ತು ಯಾಕೆ ಬಂದಿಲ್ಲ, ಯಾವಾಗ ಬರುತ್ತೆ, ನೆಕ್ಸ್ಟ್
ಹಾಂ.
ಫ್ಯಾಮಿಲಿ ಬಿಟ್ಟಾಕು ಎಷ್ಟೊಂದ್ ಜನ ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ ಫ್ಯಾಮಿಲಿ ಎಲ್ಲ ಎಲ್ಲೆಲ್ಲಿಂದ ನನ್ನ ಮೊಬೈಲ್ ನಂಬರ್ ಸಿಕ್ಬಿಟ್ಟಿದೆ ಸ್ನೇಹಿತರೆ.
ಯಾವಾಗ ಬರುತ್ತೆ, ಮೆಸೇಜ್ ಮಾಡ್ತಾ ಇದಾರಾ?
ನನಗೆಲ್ಲ ಫೋನ್ ಮಾಡಿ ಡೈರೆಕ್ಟ್ ಆಗಿ ಮೆಸೇಜ್ ಮಾಡ್ತೀರಾ, ಎಲ್ಲ ಖುಷಿ ನನಗೆ ನಿಮ್ದೆಲ್ಲರದು ಮಾತೆಲ್ಲ ಕೇಳಕ್ಕೆ. ಬಟ್ ಡೈರೆಕ್ಟ್ ಆ ಥರ ಫೋನ್ ಮಾಡ್ಬಿಡಿ ಸ್ನೇಹಿತರೆ, ನಾನು ವಿಡಿಯೋಸ್ ಹಾಕ್ತೀನಿ, ಏನಕ್ಕೆ ಹಾಕ್ತಾ ಇಲ್ಲ ಅಂತ ಯಾವ್ದಾದ್ರು ವಿಡಿಯೋ ಮಾಡ್ಬಿಟ್ಟು ಹೇಳ್ತೀನಿ. ಯಾಕಂದ್ರೆ ಮೊನ್ನೆ ನಾನು ಖುಷಿಗೆ ಮಲಗಿಸ್ತಾ ಇದ್ದೆ ಮಧ್ಯಾಹ್ನದ ಹೊತ್ತು, ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಕಂಟಿನ್ಯೂಸ್ ನಾಲ್ಕೈದು ಜನ ಫೋನ್ ಮಾಡ್ತಾ ಇದಾರೆ ಸರ್.
ಹಾ, ಮತ್ ನೀನು ವಿಡಿಯೋ ವಿಡಿಯೋ ಹಾಕ್ಲಿಲ್ಲ ಅಂತಂದ್ರೆ ಅವ್ರು ಫೋನ್ ಮಾಡ್ಬಿಡ್ತಾರೆ. ಅದಕ್ಕೆ ನಿಂಗೆ ಈ ತರ ಸ್ಮಾಲ್ ಒಂಥರ ವಿಡಿಯೋ ಹಾಕು ಇನ್ಫಾರ್ಮೇಶನ್ ಕೊಡಕ್ಕೆ ಅಂತ.
ಆಮೇಲೆ ಜಗದೀಶ್ ಅವರು ತುಮಕೂರಿಂದ ಫೋನ್ ಮಾಡಿದ್ರು. ಜಗದೀಶ್ ಅವರು ತುಮಕೂರಿಂದ. ಜಗದೀಶ್ ಅವರೇ, ನಿಮ್ಮ ಹೆಸರು ತಗೊಂಡಿದ್ದೀನಿ ನೋಡಿ ವ್ಲಾಗ್ಸ್ ಎಲ್ಲ. ಅವ್ರು ನಂಗೆ ರಿಕ್ವೆಸ್ಟ್ ಮಾಡಿದ್ರು ಮೊನ್ನೆ, ಸರ್ ನಮ್ದು ಒಂದ್ ಸ್ವಲ್ಪ ಹೆಸರು ತಗೊಳ್ಳಿ ಸರ್ ವ್ಲಾಗ್ ಅಲ್ಲಿ, ನಮಗೂ ಎಲ್ಲ ಹೆಸರು ಬರ್ಬೇಕು ಅಂತ ಬಿಟ್ಟು. ಜಗದೀಶ್ ಅವ್ರ ಸರ್ನೇಮ್ ಹೇಳಿದ್ರು, ಸಾರಿ ನಾನು ಮರ್ತೋಗ್ಬಿಟ್ಟೆ ಜಗದೀಶ್ ಅವ್ರು ನಿಮ್ ಸರ್ನೇಮು. ತುಮಕೂರಿನವ್ರು ಇದಾರೆ, ಎಸ್ ಐ ಟಿ ಕಾಲೇಜ್ ಹತ್ರ ಇದೆ ಅಂತ ಅವ್ರ ಮನೆ ತುಮಕೂರಲ್ಲಿ. ಆ ಜಗದೀಶ್ ಅವ್ರು ಅಂತ ಕಾಲ್ ಮಾಡಿದ್ರು. ತುಂಬಾ thank you Jagadish ಅವ್ರು, ನಿಮ್ಮೆಲ್ಲ ವಿಶಸ್ಸಿಗೆ. ನಾವೆಲ್ಲ ಹುಷಾರಾಗ್ತಾ ಇದೀವಿ ಇವಾಗ. ಸೊ ಅದೇ ಸ್ನೇಹಿತರೆ, ಇದನ್ನೆಲ್ಲ ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕಾಗಿತ್ತು. ಆದಷ್ಟು ಬೇಗ ನಮ್ದು ವ್ಲಾಗ್ಸ್ ಮತ್ತೆ ನಿಮ್ಗೆಲ್ಲರಿಗೂ ಬರುತ್ತೆ ಸ್ನೇಹಿತರೆ. ಯಾವಾಗ ಬರುತ್ತೆ ನಮ್ ವ್ಲಾಗ್ಸ್ ಆದಷ್ಟು ಬೇಗ?
ಯಾ ಥರ್ಟಿಯತ್ ಆದ್ಮೇಲೆ ನೆಕ್ಸ್ಟ್ ಯಾವ ನೆಕ್ಸ್ಟ್ ಡೇನೆ ಹಾಕ್ಬಿಡೋಣ.
ಹಾ, ನೆಕ್ಸ್ಟ್ ಡೇ.
ಯಾಕಂದ್ರೆ ಎಷ್ಟೊಂದು ಎಷ್ಟೊಂದು ತೋರ್ಸ್ಬೇಕು ಅಂತ ನಮಗೂ ಆಸೆ ಇದೆ, ಅದ್ರ ಜೊತೆಗೆ ನಮಗೂ ನೀವು ನೋಡಕ್ಕಿಂತ ಜಾಸ್ತಿ
ಏ ಅದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಇದೆ ಸ್ನೇಹಿತರೆ, ಈಗ ಹೇಳಲ್ಲ ನಾನು. ಆಕ್ಚುಲಿ ವ್ಲಾಗ್ ಮಾಡ್ಬಿಟ್ಟಿದೀವಿ.
ಆ ವ್ಲಾಗ್ ಅಲ್ಲೇ ಹೇಳ್ತಾರಲ್ಲ.
ಯಾವಾಗ್ಲೂ ನೀ ಸರ್ಪ್ರೈಸ್ ಇಡ್ತೀಯ ನೀನು.
ಅಲ್ಲ ಅಲ್ಲ, ವ್ಲಾಗ್ ಮಾಡ್ಬಿಟ್ಟಿದೀನಿ ಆಲ್ರೆಡಿ.
ಇಲ್ಲ ಇಲ್ಲ, ಅದನ್ನ ವ್ಲಾಗ್ ಅಲ್ಲೇ ಹೇಳ್ಬೇಕು.
ಹೌದಾ?
ಹಾ,
ವ್ಲಾಗ್ ಅಲ್ಲೇ ಇದೆ ಅದನ್ನ. ಲಾಸ್ಟ್ ಅಲ್ಲಿ
ಹೌದಾ?
ವ್ಲಾಗ್ ಅಲ್ಲಿ ಇದೆ ಅದು.
ಮಾಡಿದ್ವಲ್ಲ, ಲಾಸ್ಟ್ ಅಲ್ಲಿ ಮಾಡಿದ್ವಲ್ಲ.
ಆ ಓಕೆ ಓಕೆ.
ನನಗೆ ಒಂಥರ ಸರ್ಪ್ರೈಸ್ ಕೊಟ್ಟಿದೆ ಸ್ನೇಹಿತರೆ.
ಓ ಹೌದಲ್ಲ, ನಾನು ಮರ್ತುಬಿಟ್ಟಿನಿ
ಅದೇನೆ.
ನನಗೆ ಒಂದು ಸರ್ಪ್ರೈಸ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಅದು ಏನು ಅಂತ ನಿಮಗೆ ನೆಕ್ಸ್ಟ್ ಏನು ನನ್ನ ಮೇನ್ ವ್ಲಾಗ್ ಬರುತ್ತಲ್ಲ, ಆ ಬಂದಾಗ ನಿಮ್ಗೆಲ್ಲ ಗೊತ್ತಾಗುತ್ತೆ ಏನಿದೆ ಅಂತ ಅಂದ್ಬಿಟ್ಟು.
ಹಾ, ಟೋಟಲ್ ಆಗಿ ಬರೋ ವ್ಲಾಗ್ಸ್ ಎಲ್ಲ ಬಹಳ ಚೆನ್ನಾಗಿ ಕಲರ್ಫುಲ್ ಆಗಿ ಎಕ್ಸೈಟಿಂಗ್ ಆಗಿದಾವೆ. ಯಾವ್ದು ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಅಡ್ವರ್ಟೈಸ್ಮೆಂಟ್ ಹಾಕ್ಬೇಕಾಗತ್ತೆ ನಮ್ದು ವ್ಲಾಗಿಂದ ಈಗ, ಅಷ್ಟ್ ಚೆನ್ನಾಗಿದಾವೆ ಇದಾವೆ ಬರ್ತಾ ಇದಾವೆ ಎಪಿಸೋಡ್ಸ್ ನಮ್ದು.
ಎಲ್ರು ಎಲ್ರು ಫೋನ್ ಮಾಡ್ತಾ ಇದಾರೆ, ನನ್ನ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡ್ತಾರೆ, ಯಾಕೆ ನಿನ್ ಮಗ ಹಾಕಿಲ್ಲ ಲಾಗು, ನಾವು ಕಾಯ್ತಾನೆ ಇದೀವಿ, ಮಂಗಳವಾರ ಬಂದ್ರೆ ಶುಕ್ರವಾರ ಬಂದ್ರೆ, ಮಂಗಳವಾರ ಹೋಯ್ತು ಬಿಡು ಶುಕ್ರವಾರ ಬರುತ್ತೆ ಅಂತ ಅನ್ಕೋತಾ ಇದೀವಿ, ಶುಕ್ರವಾರನೂ ಬರ್ಲಿಲ್ಲಲ್ಲ ಯಾಕೆ ಹಾಕ್ಲಿಲ್ಲ ಅಂತ ಎಲ್ರಿಗೂ ಹೇಳೋದೇ ಆಗ್ತಾ ಇದೆ ಇವಾಗ.
ಸೊ ಅದೇ ಸ್ನೇಹಿತರೆ, ಇನ್ಮೇಲಿಂದ ವ್ಲಾಗ್ ಬರುತ್ತೆ ರೆಗ್ಯುಲರ್ ಆಗಿ. ಎಲ್ಲರೂ ಕ್ಷಮಿಸಿ, ಈ ತರ ಆಗದೆ ಇರಂಗೆ ನೆಕ್ಸ್ಟ್ ಟೈಮ್ ಇಂದ ನೋಡ್ಕೊಂತೀನಿ ಅಂತ ಯಾವಾಗಲೂ ಹೇಳ್ತೀನಿ. ಬಟ್ ಈ ಸಲ ಸ್ವಲ್ಪ ಏನಂತಾರೆ ಅನ್ಪ್ಲ್ಯಾಂಡ್,
ಜಾಸ್ತಿನೇ
ಆ ಥರ ಏನೋ ಹೇಳಕ್ ಆಗಂಗಿಲ್ಲ.
ಈ ಹಾ ಹೇಳಕ್ ಆಗಲ್ಲ.
ಈ ತರ ಆದಾಗ ಈ ತರ ಒಂದು ವಿಡಿಯೋ ಹಾಕ್ತಿವಿ ನಾವು. ಏನಾದ್ರೂ ಅಕಸ್ಮಾತ್ ಆಯ್ತು ಅಂತಂದ್ರೆ ಈ ತರ ನಮ್ಗೆ ಇನ್ಫಾರ್ಮೇಶನ್ ಕೊಡ್ತೀವಿ.
ಹಾ ಈ ತರ ಒಂದು ಇನ್ಫಾರ್ಮೇಶನ್ ಕೊಡ್ತೀವಿ ನಿಮ್ಗೆಲ್ಲ. ಸೊ ಲಾಸ್ಟ್ ವಿಡಿಯೋ ನೀವು ನೋಡಿದ್ದು ಸೆಪ್ಟೆಂಬರ್ ಟೆಂತ್ ನೋಡಿದೀರಾ, ವೃಂದನ್ ಬರ್ತ್ಡೇ ವ್ಲಾಗ್ ಹಾಕಿದ್ದೆ ನಾನು.
ಅಲ್ಲಪ್ಪ, ಗುಲ್ಬರ್ಗ ಹೋಗೋದು.
ಓ ಇಲ್ಲ, ಅದಾದ್ಮೇಲೆ ಹಾ ಗುಲ್ಬರ್ಗ ಹೋಗಿದ್ದು ಕರೆಕ್ಟ್.
ಹಾ, ಅಲ್ಲಿ ನಿಂದು
ಹಾ ಅದೇ ಸೆಪ್ಟೆಂಬರ್ ಟೆಂತ್ ಕಾಣುತ್ತೆ.
ಹಾ, ಅದೇ ಅದೇನೆ.
ಹಾ ಅದೇ ನಾವು ಗುಲ್ಬರ್ಗ ಹೋಗಿದ್ದು, ಲಿಂಗಸೂರು ನಾಲ್ಕು ಹೋಗಿದ್ದು, ಅದೆಲ್ಲ ನಿಮ್ಗೆ ತೋರಿಸಿದೀನಿ. ಅದಾದ್ಮೇಲೆ ನೆಕ್ಸ್ಟ್ ಇವಾಗ ನಾವು ನಮ್ಮ ಮಗಳದ್ದು ಜವಳ ತೆಗೆದಿದ್ದು ಬ್ಲಾಗ್ ಬರುತ್ತೆ ಸ್ನೇಹಿತರೆ. ಅದಾದ್ಮೇಲೆ ಮತ್ತೆ ನಾಮಕರಣ ಬರುತ್ತೆ, ಅದಾದ್ಮೇಲೆ ಇನ್ನೂ ಇಂಟ್ರೆಸ್ಟಿಂಗ್ ಬರುತ್ತೆ, ಮತ್ತೆ ಏನೇನೋ ಮಾಡಿದೀವಿ ಅದೆಲ್ಲ ತೋರಿಸಿ ಸ್ನೇಹಿತರೆ, ನೀವು ನೋಡ್ತಾ ಇರಿ.
ಹ್ಮ್
ನಾವು ವೇಟ್ ಮಾಡ್ತಾ ಇದೀವಿ, ನೀವು ವೇಟ್ ಮಾಡಿ.
ಹಾ ಇದೇ ತರ
ನಿಮ್ಮ ಅಲ್ಲ, ನಿಮ್ಮೆಲ್ಲರ ಡಿಮಾಂಡಿಗೋಸ್ಕರ ಈ ವಿಡಿಯೋ ಮಾಡಿ ಹಾಕ್ತಾ ಇರೋದು ಅಷ್ಟೇ.
ಪೂಜಾ, ನಿನ್ ಮುಖ ನೀನ್ ತೋರ್ಸ ಇಲ್ಲ.
ತೋರ್ಸಲ್ಲ, ನನ್ಗೆ ಕೆಲಸ ಕೊಟ್ಟಿದಾರಲ್ಲ ಹಿಡ್ಕೊಳ್ಳೋದು. Dynamic Rocky ಅವ್ರ ಕೈ ಅಳಗಾಡುತ್ತಂತೆ.
ಇಲ್ಲಿ ನೋಡಿ ಸ್ನೇಹಿತರೆ, ನನ್ನ ಹೆಂಡತಿ ನಿಂತ್ಕೊಂಡು ವಿಡಿಯೋ ಮಾಡ್ತಾಳೆ.
ನಮಸ್ಕಾರ ಸ್ನೇಹಿತರೆ, ಮಿಸ್ ಮಾಡ್ತಾ ಇದ್ರಲ್ಲ, ಪೂಜೆ ಇಲ್ಲಿ, ಪೂಜೆ ಇಲ್ಲಿ.
ಓಕೆ.
ಕ್ಯಾಮ್ರಾಮ್ಯಾನ್ ಆಗಿದ್ದೆ ನಾನು.
ಸೊ ಸರಿ ಸ್ನೇಹಿತರೆ, ಇದನ್ನೆಲ್ಲ ನಿಮ್ ಜೊತೆ ಶೇರ್ ಮಾಡ್ಕೊಬೇಕಾಗಿತ್ತು. ನಾವು ಮತ್ತೆ ನಿಮ್ಮೆಲ್ರಿಗೂ ನೆಕ್ಸ್ಟ್ ಮೇನ್ ಬ್ಲಾಗ್ ಬಂದಾಗ ಸಿಗ್ತೀವಂತೆ. ಅಲ್ಲಿ ತನಕ ನೀವು ಚೆನ್ನಾಗಿರಿ, ನಾವು ಚೆನ್ನಾಗಿರ್ತೀವಿ. ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ.